ವಿದ್ಯಾರ್ಥಿಗಳೇ, ಹಿಂದಿನ ಅವಧಿಯಲ್ಲಿ ನಾವು ಪರಿಸರ ಅಧ್ಯಯನದ ಮೊದಲ ಪಾಠವಾದ ಜೀವ ಪ್ರಪಂಚದಲ್ಲಿ ಬರುವಂತಹ ಕೆಲವು ಪರಿಕಲ್ಪನೆಗಳನ್ನು ತಿಳಿದುಕೊಂಡೆವು. ಪರಿಸರ ಎಂದರೇನು, ಸೋಮಾರಿ ಸೋಮಣ್ಣನ ಕತೆ, ಜೀವಿಗಳು ಎಂದರೇನು, ನಿರ್ಜೀವಿಗಳೆಂದರೇನು, ಅದಕ್ಕೆ ಉದಾಹರಣೆಗಳನ್ನು ಚಟುವಟಿಕೆಗಳ ಮೂಲಕ ತಿಳಿದುಕೊಂಡೆವು ಅಲ್ವಾ? ನೀವು ಗೃಹಪಾಠವನ್ನು ಮಾಡಿರ್ತೀರಿ ಎಂದು ನಂಬುತ್ತಾ ಮುಂದಿನ ಪರಿಕಲ್ಪನೆಗಳ ಬಗ್ಗೆ ದೃಷ್ಟಿ ಹರಿಸೋಣವಾ? ನಾನು ಕೊನೆಯಲ್ಲಿ ಎರಡು ವಾಕ್ಯಗಳನ್ನು ಹೇಳಿ ಹಿಂದಿನ ವಿಡಿಯೋವನ್ನು ಮುಗಿಸಿದ್ದೆ. ಯಾವುದು ಅದು ಮಕ್ಕಳೇ, ನೆನಪಿದೆಯಾ? ಸಸ್ಯಗಳು ಮತ್ತು ಪ್ರಾಣಿಗಳು ಜೀವಿಗಳು. ಪರಿಸರದಲ್ಲಿ ಕಾಣುವ ಇವುಗಳನ್ನು ಜೀವಿಗಳು ಎಂದು ನಿರ್ಧರಿಸಲು ಕೆಲವು ಲಕ್ಷಣಗಳಿವೆ. ಜೀವಿಗಳ ಲಕ್ಷಣಗಳ ಬಗ್ಗೆ ಈಗ ನಾವು ತಿಳಿದುಕೊಳ್ಳಬೇಕಾಗಿದೆ ವಿದ್ಯಾರ್ಥಿಗಳೇ. ಹಾಗಾಗಿ ಯಾವ್ಯಾವ ರೀತಿಯ ಲಕ್ಷಣಗಳು ಜೀವಿಗಳಲ್ಲಿರುತ್ತವೆ ಎನ್ನುವುದನ್ನು ತಿಳಿಯೋಣವೇ? ವಿದ್ಯಾರ್ಥಿಗಳೇ, ಜೀವಿಗಳ ಲಕ್ಷಣಗಳು ಯಾವುವು? ಈ ಪಾಠದಲ್ಲಿ ಪ್ರಮುಖವಾದಂತಹ ವಿಷಯ ಅಂತಂದರೆ ಸಜೀವಿಗಳ ಲಕ್ಷಣಗಳು. ಒಂದೊಂದಾಗಿ ಓದ್ತಾ ಹೋಗ್ತೇನೆ ಮಕ್ಕಳೇ, ಗಮನವಿಟ್ಟು ಕೇಳಿ. ಮೊದಲನೆಯ ಲಕ್ಷಣ, ಜೀವಿಗಳು ಜೀವಕೋಶಗಳಿಂದಾಗಿವೆ. ಎರಡನೆಯದು, ಜೀವಿಗಳು ಉಸಿರಾಡುತ್ತವೆ. ಮೂರನೆಯದು, ಜೀವಿಗಳು ಆಹಾರ ಸೇವಿಸುತ್ತವೆ. ನಾಲ್ಕನೆಯದು, ಜೀವಿಗಳು ಬೆಳೆಯುತ್ತವೆ. ಐದನೆಯದು, ಜೀವಿಗಳು ಚಲಿಸುತ್ತವೆ. ಆರನೆಯದು, ಜೀವಿಗಳು ವಿಸರ್ಜನೆ ಮಾಡುತ್ತವೆ. ಏಳನೆಯದು, ಜೀವಿಗಳು ಸಂತಾನೋತ್ಪತ್ತಿ ಮಾಡುತ್ತವೆ. ಎಂಟನೆಯದು, ಜೀವಿಗಳು ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯಿಸುತ್ತದೆ. ಒಂಬತ್ತನೆಯದು, ಜೀವಿಗಳು ಜೀವಿತಾವಧಿಯನ್ನು ಹೊಂದಿದೆ. ಇದರ ಒಂಬತ್ತು ಲಕ್ಷಣಗಳ ಬಗ್ಗೆ ನಾವು ಸವಿಸ್ತಾರವಾಗಿ ತಿಳಿದುಕೊಳ್ಳೋಣ. ಆದರೆ ಇಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಕೇವಲ ಮೂರು ಲಕ್ಷಣಗಳ ಬಗ್ಗೆ ಪರಿಚಯ ಮಾಡಿಕೊಡುತ್ತೇನೆ, ಸವಿಸ್ತಾರವಾಗಿ ಪರಿಚಯ ಮಾಡಿಕೊಡುತ್ತೇನೆ ಮಕ್ಕಳೇ. ಅದು ಮೊದಲನೆಯದು, ಜೀವಿಗಳು ಜೀವಕೋಶಗಳಿಂದಾಗಿವೆ, ಜೀವಿಗಳು ಉಸಿರಾಡುತ್ತವೆ, ಜೀವಿಗಳು ಆಹಾರ ಸೇವಿಸುತ್ತವೆ. ಈ ಮೂರು ಲಕ್ಷಣಗಳ ಬಗ್ಗೆ ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಈಗ ಮೊದಲನೇ ಲಕ್ಷಣದ ಬಗ್ಗೆ ತಿಳಿಯೋಣವಾ? ಮೊದಲನೇ ಲಕ್ಷಣ ಯಾವುದು ಮಕ್ಕಳೇ? ಜೀವಿಗಳು ಜೀವಕೋಶಗಳಿಂದಾಗಿವೆ.
ಎರಡು ಚಿತ್ರವನ್ನು ನಾನು ನಿಮಗೆ ಕಾಣಿಸ್ತಾ ಇದ್ದೇನೆ. ಈ ಚಿತ್ರಗಳನ್ನು ನೀವು ಸರಿಯಾಗಿ ಗಮನಿಸಬೇಕು. ಇವು ಸಸ್ಯ ಮತ್ತು ಪ್ರಾಣಿ ಜೀವಕೋಶಗಳು. ಮೊದಲನೆಯ ಚಿತ್ರ ಸಸ್ಯ ಜೀವಕೋಶವನ್ನು ತೋರಿಸುವ ಚಿತ್ರ. ಎರಡನೆಯ ಚಿತ್ರ ಮಕ್ಕಳೇ ಪ್ರಾಣಿ ಜೀವಕೋಶಗಳನ್ನು ತೋರಿಸುವ ಚಿತ್ರ. ವಿದ್ಯಾರ್ಥಿಗಳೇ, ನೀವೆಲ್ಲ ಮನೆ ಕಟ್ಟುವುದನ್ನು ಗಮನಿಸಿರುವಿರಲ್ವಾ? ಹೇಗೆ ಮನೆ ಕಟ್ತಾರೆ? ಹೌದು, ಇಟ್ಟಿಗೆ, ಸಿಮೆಂಟ್, ನೀರು, ಕಬ್ಬಿಣ, ಕಟ್ಟಿಗೆ, ಹೀಗೆ ಹಲವು ವಸ್ತುಗಳನ್ನು ಸರಿಯಾಗಿ ಜೋಡಿಸಿದಾಗ ಸುಂದರವಾದ ಮನೆ ತಯಾರಾಗುತ್ತದೆ ಅಲ್ವಾ? ಹಾಗೆಯೇ ಜೀವ ಜೀವಕೋಶಗಳಿಂದ ಜೀವಿಗಳ ದೇಹವು ರಚನೆಯಾಗುತ್ತದೆ. ಮಕ್ಕಳೇ, ಹೇಗೆ ಎಲ್ಲ ವಸ್ತುಗಳನ್ನು ಇಟ್ಟುಕೊಂಡು ಮನೆಯನ್ನು ಕಟ್ತಾರೋ, ಜೀವಕೋಶಗಳಿಂದ ಜೀವಿಗಳ ದೇಹವು ರಚನೆಯಾಗಿದೆ. ಜೀವಕೋಶಗಳ ಬಗೆಗಿನ ಹೆಚ್ಚಿನ ಮಾಹಿತಿಯನ್ನು ನಾವು ಮುಂದಿನ ತರಗತಿಗಳಲ್ಲಿ ತಿಳಿಯೋಣ ಮಕ್ಕಳೇ. ಈಗ ನೀವು ನೆನಪಿಟ್ಕೊಳ್ಳಿ, ಜೀವಕೋಶಗಳಿಂದ ಜೀವಿಗಳ ದೇಹವು ರಚನೆಯಾಗಿದೆ. ಇದು ಜೀವಿಗಳ ಪ್ರಮುಖ ಲಕ್ಷಣಗಳಲ್ಲಿ ಒಂದು. ವಿದ್ಯಾರ್ಥಿಗಳೇ, ಎರಡನೆಯ ಲಕ್ಷಣವನ್ನು ತಿಳಿದುಕೊಳ್ಳೋಣವಾ? ಜೀವಿಗಳು ಉಸಿರಾಡುತ್ತವೆ. ಹೇಗೆ ಉಸಿರಾಡುತ್ತವೆ ಮಕ್ಕಳೇ? ಈ ಚಿತ್ರದಲ್ಲಿ ಕೊಟ್ಟಿದ್ದಾರೆ, ಸರಳವಾಗಿ ತೋರಿಸಿದ್ದಾರೆ ಮಕ್ಕಳೇ. ಮತ್ತು ನಿಮಗೆಲ್ಲ ಗೊತ್ತಿದೆ, ಹಿಂದಿನ ತರಗತಿಯಲ್ಲಿ ನೀವು ಕಲಿತಿದ್ದೀರಿ ಏನನ್ನ? ಜೀವಿಗಳು ಉಸಿರಾಡುತ್ತವೆ ಎಂಬುದನ್ನು ನೀವು ಹಿಂದಿನ ತರಗತಿಯಲ್ಲಿಯೇ ತಿಳಿದಿದ್ದೀರಿ ಅಲ್ವಾ? ಜೀವಿಗಳು ಉಸಿರಾಡುವಾಗ, ಸರಿಯಾಗಿ ಕೇಳಿಸ್ಕೊಳ್ಳಿ, ಜೀವಿಗಳು ಉಸಿರಾಡುವಾಗ ವಾಯುವಿನಲ್ಲಿನ ಆಕ್ಸಿಜನ್ ಅನಿಲವನ್ನು ತೆಗೆದುಕೊಂಡು ಕಾರ್ಬನ್ ಡೈಆಕ್ಸೈಡ್, ನೋಡು ಮೊದಲನೇ ಚಿತ್ರದಲ್ಲಿ ಏನು ತೋರಿಸ್ತಾ ಇದೆ, ಆಕ್ಸಿಜನ್ ಅನಿಲವನ್ನು ತೆಗೆದುಕೊಂಡು ಕಾರ್ಬನ್ ಡೈಆಕ್ಸೈಡ್ ಅನಿಲವನ್ನು ಹೊರಬಿಡುತ್ತದೆ. ನಾವು ಯಾವ ಅನಿಲವನ್ನು ತೆಗೆದುಕೊಳ್ತೇವೆ ಮಕ್ಕಳೇ? ಆಕ್ಸಿಜನನ್ನು. ಯಾವುದನ್ನು ಹೊರಗಡೆ ಬಿಡ್ತೇವೆ? ಕಾರ್ಬನ್ ಡೈಆಕ್ಸೈಡ್ ಅನಿಲವನ್ನು. ಈ ಚಿತ್ರದ ಮೊದಲನಲ್ಲಿ ನೋಡಿದಿರಲ್ಲ, ಬ್ಲೂ ಕಲರ್ ಕಾಣ್ತಾ ಇದೆಯಲ್ಲ ನೋಡಿ, ಅದು ಯಾವ ಚಿತ್ರ ಮಕ್ಕಳೇ? ಏ ಹೌದು, ಶ್ವಾಸಕೋಶ. ನಮಗೆಲ್ಲ ಉಸಿರಾಡಲು ಒಂದು ವಿಶೇಷ ಅಂಗ ಮಕ್ಕಳೇ ಇದು. ಉಸಿರಾಡಲು ಇರುವಂತಹ ವಿಶೇಷ ಅಂಗ ಯಾವುದು ಮಕ್ಕಳೇ? ಶ್ವಾಸಕೋಶ.
ಹೌದಲ್ಲ ಮಕ್ಕಳೇ? ಜೀವಿಗಳು ಉಸಿರಾಡುತ್ತವೆ ಎನ್ನುವುದರ ಮೂಲಕ ತಿಳಿದುಕೊಂಡ್ವಿ. ಮಕ್ಕಳೇ, ನಮಗೆಲ್ಲ ಗೊತ್ತುಂಟು, ಉಸಿರಾಟದ ಒಂದು ಅಂಗ ಎನ್ನುವುದು ನಮಗೆ ಬೇಕಲ್ವಾ ಜೀವಿಗಳಿಗೆ? ಪ್ರಾಣಿಗಳಿಂದ ಪ್ರಾಣಿಗಳಿಗೆ ಸಾಮಾನ್ಯವಾಗಿ ಉಸಿರಾಟದ ಅಂಗಗಳು ಭಿನ್ನವಾಗಿರ್ತದೆ. ಮನುಷ್ಯ ಮತ್ತು ಅನೇಕ ಪ್ರಾಣಿಗಳಿಗೆ ಶ್ವಾಸಕೋಶ ಉಸಿರಾಟದ ಅಂಗವಾದರೆ, ಮೀನಿಗೆ ಮಕ್ಕಳೇ ಕಿವಿರು, ಕಪ್ಪೆಗೆ ಮಕ್ಕಳೇ ಚರ್ಮ ಅಲ್ವಾ? ಆದರೆ ಸಸ್ಯಕ್ಕೆ ಮಕ್ಕಳೇ ಏನು? ಸಸ್ಯಗಳ ಉಸಿರಾಟ. ಸಸ್ಯಗಳೂ ಕೂಡ ಉಸಿರಾಟಕ್ಕಾಗಿ ಆಕ್ಸಿಜನ್ ಅನಿಲವನ್ನು ಅವಲಂಬಿಸಿವೆ. ಸಾಮಾನ್ಯವಾಗಿ ಸಸ್ಯಗಳು ಎಲೆಗಳ ತಳಭಾಗದಲ್ಲಿರುವ, ತಳಭಾಗದಲ್ಲಿ ನೋಡ್ತಾ ಇರಿ ಆ ಚಿತ್ರವನ್ನು, ತಳಭಾಗದಲ್ಲಿರುವ ಪತ್ರರಂಧ್ರಗಳ ಸ್ಟೊಮ್ಯಾಟ ಮೂಲಕ ಉಸಿರಾಡುತ್ತವೆ. ಆಕ್ಸಿಜನ್ ಅನಿಲದ ಸಹಾಯದಿಂದ ಆಹಾರದಲ್ಲಿರುವ ಶಕ್ತಿಯು ಜೀವಿಗಳ ದೇಹಕ್ಕೆ ದೊರೆಯುತ್ತದೆ. ವಿದ್ಯಾರ್ಥಿಗಳೇ, ನಾವು ಜೀವಿಗಳು ಜೀವಕೋಶಗಳಿಂದಾಗಿವೆ, ಜೀವಿಗಳು ಉಸಿರಾಡುತ್ತವೆ ಎಂಬ ಎರಡು ಪ್ರಮುಖ ಲಕ್ಷಣಗಳ ಬಗ್ಗೆ ತಿಳಿದುಕೊಂಡವಲ್ವಾ? ವಿದ್ಯಾರ್ಥಿಗಳೇ, ಮೂರನೇ ಲಕ್ಷಣವಾದ ಜೀವಿಗಳು ಆಹಾರ ಸೇವಿಸುತ್ತವೆ ಎನ್ನುವುದನ್ನು ನಾವು ಮುಂದಿನ ವಿಡಿಯೋದಲ್ಲಿ ನೋಡೋಣ ವಿದ್ಯಾರ್ಥಿಗಳೇ.